ಕಲರ್ಸ್ ಕನ್ನಡ ವಾಹಿನಿಯ ಶೋಗಳಿಗೆ ಆಂಕರಿಂಗ್ ಮಾಡ್ತಾ ಇದ್ದ ಜಾನ್ವಿ ಇದೀಗ ಅದೇ ಚಾನೆಲ್ ಮೇಲೆ ಗಂಭೀರ ಆರೋಪವನ್ನು ಹೊರಿಸಿದ್ದಾರೆ. ಚಾನೆಲ್ ಕಡೆಯಿಂದ ಸ್ಪಂದನಾ ಸೋಮಣ್ಣಗೆ ಸಪೋರ್ಟ್ ಸಿಗ್ತಾ ಇದೆ ಎಂದು ಆರೋಪಿಸಿದ ಜಾನ್ವಿ ಮೇಲೆ ವೀಕ್ಷಕರು ಗರಂ ಆಗಿದ್ದಾರೆ. ಹೌದು, ಮೊದಲು ನ್ಯೂಸ್ ಆಂಕರ್ ಆಗಿದ್ದವರು ಜಾನ್ವಿ. ಆನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿಬಂದ ನಮ್ಮಮ್ಮ ಸೂಪರ್ ಸ್ಟಾರ್ ಶೋನಲ್ಲಿ ಜಾನ್ವಿ ಮತ್ತವರ ಪುತ್ರ ಸ್ಪರ್ಧಿಸಿದ್ರು. ಬಳಿಕ ಇದೇ ಚಾನೆಲ್ನಲ್ಲಿ ಪ್ರಸಾರವಾದ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ಜಾನ್ವಿ ರನ್ನರ್ ಅಪ್ ಕೂಡ ಆದರು. ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಕೆಲಸ ಮಾಡ್ತಿದ್ದ ಜಾನ್ವಿ ಸವಿರುಚಿ ಮುಂತಾದ ಶೋಗಳ ಆಂಕರಿಂಗ್ ಸಹ ಮಾಡಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಜಾನ್ವಿ ಈಗ ಕಲರ್ಸ್ ಕನ್ನಡ ವಾಹಿನಿ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಚಾನೆಲ್ ವತಿಯಿಂದ ಸೂರಜ್, ರಾಶಿಕಾ ಮತ್ತು ಸ್ಪಂದನಗೆ ಸಪೋರ್ಟ್ ಸಿಗ್ತಾ ಇದೆ ಎಂದು ಜಾನ್ವಿ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಇದನ್ನು ಗಮನಿಸಿದ ವೀಕ್ಷಕರು ಜಾನ್ವಿಗೆ ಕಿವಿ ಹಿಂಡುತ್ತಾ ಇದ್ದಾರೆ. ಜಾನ್ವಿ ತಮ್ಮ ಹಳ್ಳವನ್ನ ತಾವೇ ತೋಡಿಕೊಳ್ತಾ ಇದ್ದಾರೆ. ವೀಕೆಂಡ್ನಲ್ಲಿ ಜಾನ್ವಿಗೆ ಹಬ್ಬ ಕಾದಿದೆ ಎಂದು ವೀಕ್ಷಕರು ತಮ್ಮ ಅಭಿಪ್ರಾಯವನ್ನು ಹೊರಹಾಕ್ತಾ ಇದ್ದಾರೆ. ಚಾನೆಲ್ ವತಿಯಿಂದ ನೀವು ಕನ್ಸಿಡರ್ ಮಾಡ್ತಾ ಇದ್ದೀರಾ, ರಾಶಿಕಾ ಉಳಿದುಕೊಳ್ತಾರೆ, ರಾಶಿಕಾ ಸೂರಜ್ದು ಏನೋ ಟ್ರ್ಯಾಕ್ ನಡೀತಾ ಇದೆ, ಚಾನಲ್ ಅವರು ಬಿಡಲ್ಲ ಅಂತ ನೀವೇ ಹೇಳಿದ್ರಿ, ಆದರೆ ನಮ್ಮಲ್ಲಿ ಟ್ರ್ಯಾಕ್ ಇಲ್ಲ, ಅದನ್ನ ನಾನು ಕ್ಲಿಯರ್. ಅದಕ್ಕೆ ಜಾನ್ವಿ, ಅದು ಫ್ರೆಂಡ್ಶಿಪ್ಪೇ, ನಿಮ್ಮ ಪೇರ್ ಏನು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಚಾನಲ್ನ ನೋಡಿಕೊಂಡು ಬಂದಿರೋದ್ರಿಂದ ಎಂದು ಜಾನ್ವಿ ಕಮೆಂಟ್ ಮಾಡಿದ್ದಾರೆ. ಇಡೀ ಮನೆಗೆ ಗೊತ್ತು ಸ್ಪಂದನ ವೀಕ್ ಅಂತ, ಯಾಕೆ ಸೇವ್ ಆಗ್ತಾ ಇದ್ದಾಳೆ ಎಂದು ಜಾನ್ವಿ ಪ್ರಶ್ನೆ ಮಾಡಿದಾಗ ಅವಳು ಲಕ್ಕಿ ಅಂದವು. ಅದಕ್ಕೆ ಅದೇ ಯಾಕೆ ಅವಳಿಗೆ ಮಾತನಾಡೋಕೆ ಬರಲ್ಲ, ಟಾಸ್ಕ್ನಲ್ಲೂ ಇಲ್ಲ, ಇಲ್ಲಿ ಸೀರಿಯಲ್ ಹೀರೋಯಿನ್ ಮತ್ತು ಹೊರಗಡೆ ಫ್ಯಾನ್ಸ್ ಆ ಆ್ಯಂಗಲ್ನಲ್ಲೂ ನೋಡ್ತಾ ಇದ್ದೀನಿ, ನನಗೊಂದು ಅಂದಾಜಿದೆ ಅಷ್ಟೇ, ಅವಳನ್ನ ಎತ್ತುತ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ, ಯಾಕಂದ್ರೆ ಮಾತನಾಡೋಕ್ಕೆ ಬರಲ್ಲ ಪಾಪ, ನಮ್ಮ ಚಾನಲ್ ಅವರು ನಮ್ಮ ಕಡೆಯವರು ಸುಮ್ಮನಿರಿ, ಇನ್ನೇನು ಹೋಗ್ತಾಳೆ ಹೋಗ್ತಾಳೆ ಎನ್ನುವಾಗ ಯಾಕೆ ಫ್ಯಾನ್ಸ್ ಫಾಲೋವಿಂಗ್ ಅದು ಮ್ಯಾಟ್ರ್ ಆಗುತ್ತೆ ಇಲ್ಲಿ ಎಂದು ಜಾನ್ವಿ ಆರೋಪಿಸಿದ್ದಾರೆ. ಇದನ್ನೆಲ್ಲ ನೋಡಿದ ವೀಕ್ಷಕರು ಜಾನ್ವಿ ವಿರುದ್ಧ ಗರಂ ಆಗಿದ್ದಾರೆ. ಜಾನ್ವಿ ವೀಕೆಂಡ್ ಕ್ಲಾಸ್ಗೆ ರೆಡಿ ಇರಿ, ಹೊರಗಡೆ ಇರುವವರಿಗೆ ನೀವು ಹೇಳಿರುವುದು ಸತ್ಯ ಎನಿಸಿರಬಹುದು, ಆದರೆ ಸ್ಪಂದನ ಮಾಡಿದ್ದು ಒಂದು ಧಾರಾವಾಹಿ, ಹಾಗೆ ನೀವು ಹಿರಿಮಗಳು, ನಮ್ಮಮ್ಮ ಸೂಪರ್ ಸ್ಟಾರ್ ಮಾಡಿದ್ರಿ, ಆಂಕರ್ ಆಗಿದ್ರಿ, ಈಗ ನೇರವಾಗಿ ಬಿಗ್ ಬಾಸ್ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದೀರಿ ಅಂತ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ವೀಕೆಂಡ್ನಲ್ಲಿ ಜಾನ್ವಿಗೆ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳುವುದನ್ನು.